ಯಾರಾದರೂ ರಾಜೀನಾಮೆ ಕೊಡು ಅಂದರೆ ಕೊಟ್ಟುಬಿಡೋಕ್ಕೆ ಜನ ಏಳು ಕೋಟಿ ಜನ ಆಯ್ಕೆ ಮಾಡಿರೋದು ಸರ್ಕಾರ ಕಾಂಗ್ರೆಸ್ ಸರ್ಕಾರನ ಅದಕ್ಕೆ ಈ ಸಂದರ್ಭದಲ್ಲಿ ದಸರಾ ಆಚರಣೆ ಸಂದರ್ಭದಲ್ಲಿ ರಾ ರಾಜಕೀಯ ಬೆರೆಸಲಿಕ್ಕೆ ನನಗೆ ಇಷ್ಟ ಇಲ್ಲ ಅದನ್ನು ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ ಏನು ಹೇಳಬೇಕು ಎಲ್ಲ ಹೇಳಿದ್ದೀವಿ ನ್ಯಾಯಾಲಯದಲ್ಲೂ ಕೂಡ ಅದನ್ನು ಪ್ರಸ್ತಾಪ ಪ್ರಸ್ತುತ ಪಡಿಸಿದ್ದಾರೆ ಜನ ಮ್ಯಾಂಡೇಟ್ ಕೊಟ್ಟಿರೋದೇ ಸಿದ್ದರಾಮಯ್ಯವ್ರು ಐದು ವರ್ಷ ಆಡಳಿತ ಮಾಡಬೇಕು ಅಂತ ಮುಖ್ಯಮಂತ್ರಿ ಆಗಿದ್ದಾರೆಲ್ವಾ ಯಾಕಿದ್ದು ಅನುಮಾನ ಯಾಕೆ ನಿಮಗೆ ನೂರು ಮೂವತ್ತಾರು ಶಾಸಕರ ಬೆಂಬಲ ಇರುವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರದ ಬೆಳವಣಿಗೆ ಇಲ್ಲ ಯಾರಿಗಾದರೂ ಆನೆ ಹೋಗ್ತಾ ಇದೆ ನರಿ ನೋಡ್ತಾ ಇದೆ ಹೆಜ್ಜೆ ಇಡ್ತಾ ಇದೆ ಇದು ಬಿಡಂಗಿಲ್ಲ ನರಿ ತಿನ್ನಂಗಿಲ್ಲ ಯಾವ ಬೆಳವಣಿಗೆಗೂ ಇಲ್ಲ ಶಾಸಕಾಂಗ ಸಭೆ ಎ ಸಿ ಸಿ ಶಾಸಕಾಂಗ ಸಭೆ ಎ ಐ ಸಿ ಸಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಹೇಳಿ ತೀರ್ಮಾನ ಮಾಡಿದರೆ ಸರ್ವಾನುಮತದಿಂದ ರಾಜ್ಯದ ಏಳು ಕೋಟಿ ಜನರು ಆಶೀರ್ವಾದ ಮಾಡಿ ನೂರ ಮೂವತ್ತೈದು ಶಾಸಕರನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಬಿ ಜೆ ಪಿಯ ದುರಾಡಳಿತ ಭ್ರಷ್ಟಾಚಾರದ ವಿರುದ್ಧ ಕೊಟ್ಟಂಥ ಮ್ಯಾಂಡೇಟ್ ಅದು ಯಾವುದ್ರ ವಿರುದ್ಧ ವ್ಯಾಪಕ ಭ್ರಷ್ಟಾಚಾರ ದುರಾಡಳಿತ ಬಿಜೆಪಿ ವಿರುದ್ಧ ಕೊಟ್ಟಂತ ಮ್ಯಾಂಡೇಟು ನೂರ ಮೂವತ್ತೈದು ಜನ ಶಾಸಕರ ಆಯ್ಕೆ ಆದ್ಮೇಲೆ ಅವಲೆಕ್ಟೆಡ್ ಗವರ್ಮೆಂಟ್ ನಿಮ್ಗೆ ಯಾಕೆ ಡೌಟು ವೈಆರ್ ಅಲ್ಲೇನು ಬೆಳವಣಿಗೆ ಏನಿಲ್ವಲ್ಲ ವೆರಿ ಚೀಫ್ ಮಿನಿಸ್ಟ್ ಸಿದ್ದರಾಮಯ್ಯ ಸಿ ಎಲ್ ಪಿ ಮೀಟಿಂಗು ನಮ್ಮ ರಾಜ್ಯದ ಅಭಿವೃದ್ಧಿ ಚರ್ಚೆ ಮಾಡಬೇಕಲ್ವಾ ಅದಕ್ಕೆ ಕರೆದಿದ್ದೀವಿ